ಭಾರತೀಯ ಅಂಚೆ ಇಲಾಖೆಯು ಕರ್ನಾಟಕ ಪೋಸ್ಟಲ್ ಸರ್ಕಲ್ ವ್ಯಾಪ್ತಿಯಲ್ಲಿ ಯಾವುದೇ ಪರೀಕ್ಷೆ ಇಲ್ಲದೆ ಇಪ್ಪತ್ತೆರಡು ಖಾಲಿ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭ ಮಾಡಿದೆ. ಸೊ ಸೆಂಟ್ರಲ್ ಗೌರ್ನಮೆಂಟ್ ಜಾಬನ್ನು ನೀವು ಯಾವುದೇ ಪರೀಕ್ಷೆ ಇಲ್ಲದೆ ಮೆರಿಟ್ ವೈಸಲ್ಲಿ ತೊಗೋಬೋದು. ಎಸ್ ಎಸ್ ಎಲ್ ಸಿ ಆಗಿದೆಯಾ, ಪಿ ಯು ಸಿ ಆಗಿದೆಯಾ, ಡಿಗ್ರಿ ಆಗಿದೆಯಾ, ಸೊ ಯಾವುದೇ ಕಾರಣಕ್ಕೂ ನೀವು ಆ ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ. ಅಂಚೆ ಸಹಾಯಕ ಆರು ಹುದ್ದೆಗಳು, ವಿಂಗಡಣೆ ಸಹಾಯಕ ಮೂರು, ಪೋಸ್ಟ್ ಮ್ಯಾನ್ ಹದಿಮೂರು ಹುದ್ದೆ ಇದೆ. ಕರ್ನಾಟಕದಲ್ಲಿರುವಂಥ ಡಿಸ್ಟಿಕ್ಗಳಲ್ಲಿ ಕಾಲ್ಫರ್ ಮಾಡಿದ್ದಾರೆ. ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಇಪ್ಪತ್ತೇಳು. ಡಾಕ್ಯುಮೆಂಟ್ಸ್ ಅಂದರೆ ನಿಮಗೆ ಟೆಂತ್ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ. ಕರ್ನಾಟಕ ಕನ್ನಡ ಭಾಷೆಯನ್ನು ಓದೋಕ್ಕೆ, ಬರೆಯೋಕ್ಕೆ, ಮಾತಾಡೋಕ್ಕೆ ಬರಬೇಕು. ಬರ್ತ್ ಸರ್ಟಿಫಿಕೇಟ್ ಬೇಕು. ಆ, ಜೊತೆಗೆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅಂತೂ ಬೇಕಾಗುತ್ತೆ. ಯಾವುದೇ ಪರೀಕ್ಷೆ ಇರಲ್ಲ, ಆದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, ಇಂಟರ್ವ್ಯೂವನ್ನು ಮಾಡ್ತಾರೆ. ನಿಮಗೆ ಇದಕ್ಕೆ ಅಪ್ಲೈ ಮಾಡಲಿಕ್ಕೆ ಎರಡು ಥರ ಮಾಡ್ಬೋದು, ಆಫ್ಲೈನ್, ಆನ್ಲೈನ್. ಆಫ್ಲೈನ್ ಅಂದರೆ ಅಡ್ರೆಸ್ಗೆ ಪೋಸ್ಟಲ್ ಮುಖಾಂತರ ಅಪ್ಲಿಕೇಶನ್ ಫಾರ್ಮ್ ಫಿಲಪ್ ಮಾಡಿ ಡಾಕ್ಯುಮೆಂಟ್ಸನ್ನು ಕಳಿಸೋದು. ಅದಕ್ಕೆ ಅವಕಾಶ ಜಾಸ್ತಿ ಇಲ್ಲ, ಯಾಕಂದರೆ ಇವತ್ತೇ ಲಾಸ್ಟ್ ಡೇಟ್, ಅಂದರೆ ಏಪ್ರಿಲ್ ಮೂರನೇ ತಾರೀಕೆ ಲಾಸ್ಟ್ ಡೇಟ್ ಆಗಿದೆ. ಹಾಗಾಗಿ ಆನ್ಲೈನ್ ಮುಖಾಂತರನೇ ಯಾವುದಾದ್ರೂ ಸಿ ಎಸ್ ಸಿ ಸೆಂಟ್ರಿಗೆ ಹೋಗ್ಬಿಟ್ಟು ಅಪ್ಲೈನ ಮಾಡ್ಕೊಳ್ಳಿ. ಅದರ ಲಿಂಕ್ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ಪ್ರತಿ ತಿಂಗಳು ಮೂವತ್ತು ಸಾವಿರಕ್ಕೂ ಅಧಿಕ ಸ್ಯಾಲ್ರಿ ಸಿಗುತ್ತೆ. ಯಾವುದೇ ಪರೀಕ್ಷೆ ಇಲ್ಲ. ನಿಮ್ಮ ಅದೃಷ್ಟದಲ್ಲಿ ಯಾರಿಗೆ ಏನು ಸಿಗುತ್ತೋ ಗೊತ್ತಿರಲ್ಲ. ಹಾಗಾಗಿ ಅವಕಾಶ ಮಿಸ್ ಮಾಡ್ಕೋಬೇಡಿ. ಫೀಸ್ ಇರುತ್ತೆ. ಅಪ್ಲಿಕೇಶನ್ ಫೀಸನ್ನು ನೀವು ಅಪ್ಲೈ ಮಾಡೋಕ್ಕೆ ಹೋದಾಗ ಅವ್ರು ಡಿ ಡಿ ಮುಖಾಂತರ ಅಥವಾ ಆನ್ಲೈನ್ ಪೇಮೆಂಟು ಕೂಡ ಮಾಡ್ಬೋದಾಗಿರುತ್ತೆ. So S C S T ಅವ್ರಿಗೆ ಇರಲ್ಲ ಅಂದ್ಕೊಳ್ತೀನಿ. ಒಂದ್ಸರಿ ನೋಡಿ, ಸಿ ಎಸ್ ಸಿ ಸೆಂಟ್ರಿಗೆ ಹೋಗ್ಬಿಟ್ಟು ಕೇಳ್ಕೊಳ್ಳಿ. ಪಿ ಡಿ ಎಫ್ ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿ.